ಇನ್ನು ಕುರಿಗಾಯಿ ಹನುಮಂತ ತುಂಬಾ ಅದ್ಭುತವಾದಂಥ ಕಲಾವಿದ ಅಂತಲೇ ಗೊತ್ತಿರ್ಬೋದು. ಈಗ ಬಿಗ್ ಬಾಸ್ನಲ್ಲಿ ಈಗ ವಿನ್ ಆಗಿ ಬಂದ ಮೇಲಂತೂ ಒಂದು ವರ್ಚಸ್ಸು ಈಗ ಚೇಂಜ್ ಆಗಿದೆ. ಇದೇ ಸಂದರ್ಭದಲ್ಲಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಈಗ ದೊಡ್ಡ ಮನೆಗೆ ಕರೆಸಿ ಅದ್ದೂರಿಯಾಗಿ ಈಗ ಸನ್ಮಾನ ಕೂಡ ಮಾಡಿದ್ದಾರೆ. ಹಾಗೆ ಅವನಿಗೆ ಪ್ರಶಂಸೆ ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಏನೋ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ಕರೆಸಿ ಮನೆಗೆ ಕರೆಸಿ ಐವತ್ತು ಸಾವಿರ ರೂಪಾಯಿ ಬಹುಮಾನವನ್ನು ಕೂಡ ಕೊಟ್ಟು ಅವನಿಗೆ ಸನ್ಮಾನ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ಸುದೀಪ್ ಅವರು ಕೂಡ ಮನೆಗೆ ಕರೆಸಿ ಊಟನೂ ಕೂಡ ಮಾಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹನುಮಂತ ಗೆದ್ದಿರೋದು ಇಡೀ ಕರ್ನಾಟಕಕ್ಕೆ ಖುಷಿ ಕೊಟ್ಟರೆ, ತ್ರಿವಿಕ್ರಮ್ ಅವ್ರ ತಾಯಿಗೆ ಮತ್ತು ಭವ್ಯ ಗೌಡಗೆ ಇನ್ನು ಕೆಲವರಿಗೆ ಫುಲ್ ಉರಿದೋಗಿದೆ ಅಂತಲೇ ಕೂಡ ಹೇಳ್ಬೋದು. ಅದರ ಉಗ್ರ ಮಂಜುಗೂ ಸಹ ಒಬ್ಬರು ಅಂತಲೂ ಸಹ ಹೇಳ್ಬೋದು. ಹೌದು, ಯಾಕೆ ಅಂತಂದರೆ ಹನುಮಂತ ಗೆದ್ದಿದ್ದವ್ರು ಯಾರೂ ಕೂಡ ಇಷ್ಟ ಇಲ್ಲ. ಅರ್ಧಕ್ಕೆ ಬಂದ್ಬಿಟ್ಟು ಇನ್ನು ಗೆದ್ದುಬಿಟ್ನಲ್ಲ ಅನ್ನೋದು ಹೊಟ್ಟೆ ಊರಿನ ಅವ್ರಿಗೆ ಜಾಸ್ತಿ ಕಾಣ್ತದೆ. ಇನ್ನೊಂದು ಕಡೆ ತ್ರಿವಿಕ್ರಮ್ ಗೆಲ್ತಾನೆ ಅಂತ ಅವರಮ್ಮ ಅಂದುಕೊಂಡಿದ್ರು. ಯಾಕೆಂದರೆ ಮೊದಲಿಂದನೂ ಕೂಡ ಬಂದಿದ್ದಾನೆ ಹನುಮಂತ, ಮಧ್ಯದಲ್ಲಿ ಬಂದಿರೋದು ಗೆಲ್ತಾನೆ ಅಂದುಕೊಂಡಿದ್ರು. ನನ್ನ ಮಗನಿಗೆ ಮೋಸ ಆಗಿದೆ, ಅನ್ಯಾಯ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಹೌದು, ಅವರ ಮಗ ಏನೋ ಭಾಳ ದೊಡ್ಡ ಸಾಧನೆ ಮಾಡಿದ್ದಾನೆ, ಭವ್ಯ ಗೌಡನ ಬಾಲ ಹಿಡ್ಕೊಂಡು ತಿರುಗಿದ್ದು ಬಿಟ್ಟರೆ ಇನ್ನೇನೂ ಮಾಡಿಲ್ಲ ಎಂಬುದು ಎಲ್ಲರೂ ಕೂಡ ಗೊತ್ತಿರೋಂಥ ವಿಚಾರನೇ. ಅವನು ಯಾವನು ತ್ರಿವಿಕ್ರಮ್ ಎಂಬುದೇ ಗೊತ್ತಿರಲಿಲ್ಲ. ಟಿ ವಿಲಿ ಬಂದ ಮೇಲೆ ಗೊತ್ತಾಗಿದೆ ಅನ್ನೋ ಒಂದು ಕನಿಕರದ ನಿಯತ್ತು ಬಿಗ್ ಬಾಸ್ ಮೇಲೆ ಇಲ್ದಿರೋದು ನಿಜಕ್ಕೂ ಕೂಡ ನೋವಿನ ಸುದ್ದಿ ಅಂತಲೇ ಹೇಳ್ಬೋದು. ಆಗ ನೀವೇನಂತಾರೆ ಇದ್ರ ಬಗ್ಗೆ?